ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಗೆ ವಿವಾದ ವಿಚಾರವಾಗಿ ಸಭೆಯಲ್ಲಿ DCM ಡಿಕೆ ಶಿವಕುಮಾರ್ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ತುಮಕೂರಿನಲ್ಲಿ ಕೇಂದ್ರ ಸಚಿವ V Somanna ಹೇಳಿಕೆಯನ್ನ ನೀಡಿದ್ದಾರೆ. ಸಭೆಯಲ್ಲಿ DCM ಡಿಕೆ ಶಿವಕುಮಾರ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ತುಮಕೂರಿನಲ್ಲಿ ಕೇಂದ್ರ ಸಚಿವ V Somanna ಹೇಳಿಕೆ. ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗ್ತಿರುವ ಬಗ್ಗೆ ಮನವರಿಕೆ ಮಾಡಿದ್ದೇವೆ. ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗ್ತಿರುವ ಬಗ್ಗೆ ಮನವರಿಕೆ ಮಾಡಿದ್ದೇವೆ. ಕುಣಿಗಲ್ ತಾಲೂಕಿಗೆ ಮೂರು ಟಿಎಂಸಿ ನೀರು ಹರಿಸಲು ನಮ್ಮ ಅಡ್ಡಿ ಇಲ್ಲ. ಓಪನ್ ಕೆನಾಲ್ನಲ್ಲಿ ಹೋಗಬೇಕು ಅಂತ ನಾವು ಮನವರಿಕೆಯನ್ನ ಮಾಡಿದ್ದೇವೆ. ತಾಂತ್ರಿಕ ಸಮಿತಿ ಸರ್ಕಾರದ ಪರವಾಗಿಯೇ ವರದಿ ಕೊಡುತ್ತೆ. ಸ್ಥಳ ಪರಿಶೀಲನೆ ಮಾಡಿ ಮತ್ತೊಮ್ಮೆ ವರದಿ ಪಡೆಯಲು ಹೇಳಿದ್ದೇವೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ವರದಿಯನ್ನ ಕೂಡ ನಾವು ಕೇಳಿದ್ದೇವೆ. ಈ ಸಂಬಂಧಪಟ್ಟಂತೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ವರದಿಯನ್ನ ಕೂಡ ನಾವು ಕೇಳಿದ್ದೇವೆ. ಸ್ಥಳ ಪರಿಶೀಲನೆ ಮಾಡಿ ಮತ್ತೊಮ್ಮೆ ವರದಿ ಪಡೆಯಲು ನಾನು ಹೇಳಿದ್ದೇನೆ. ಜಲಸಂಪನ್ಮೂಲ ಸಚಿವರು ಆದ ಡಿಕೆ ಶಿವಕುಮಾರ್ ಅವರು ಕೂಡ ಇದಕ್ಕೆ ಒಪ್ಪಿಗೆಯನ್ನ ನೀಡಿದ್ದಾರೆ. ಡಿಕೆ ಶಿವಕುಮಾರ್ ಅವರೇ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಲಿದ್ದಾರೆ. ಅಂತಿಮ ನಿರ್ಧಾರ ಆಗುವವರೆಗೂ ಕಾಮಗಾರಿ ಸ್ಥಗಿತವಾಗಲಿದೆ. ತುಮಕೂರಿನಲ್ಲಿ ಕೇಂದ್ರ ಸಚಿವ V Somanna ಹೇಳಿಕೆಯನ್ನ ನೀಡಿದ್ದಾರೆ. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ವಿವಾದ ವಿಚಾರವಾಗಿ ಸಭೆಯಲ್ಲಿ DCM ಡಿಕೆ ಶಿವಕುಮಾರ್ ಅವರು ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ನೀಡಿದ್ದಾರೆ. ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗ್ತಿರುವ ಬಗ್ಗೆ ನಾವು ಮನವರಿಕೆಯನ್ನ ಮಾಡಿದ್ದೇವೆ. ಉಪಮುಖ್ಯಮಂತ್ರಿ ಅವರ ಬಳಿ ಕುಣಿಗಲ್ ತಾಲೂಕಿಗೆ ಮೂರು ಟಿಎಂಸಿ ನೀರನ್ನ ಹರಿಸಲು ನಮ್ಮ ಅಡ್ಡಿ ಇಲ್ಲ. ಓಪನ್ ಕೆನಾಲ್ನಲ್ಲಿ ಹೋಗ್ಬೇಕು ಅಂತ ನಾವು ಮನವರಿಕೆಯನ್ನ ಕೂಡ ಅವರಿಗೆ ಮಾಡಿಕೊಂಡಿದ್ದೇವೆ. ತಾಂತ್ರಿಕ ಸಮಿತಿ ಸರ್ಕಾರದ ಪರವಾಗಿಯೇ ವರದಿಯನ್ನ ನೀಡುತ್ತೆ. ತಾಂತ್ರಿಕ ಸಮಿತಿ ಏನ್ ರಚನೆ ಮಾಡಿದ್ದಾರಲ್ಲ, ಇದು ಸರ್ಕಾರದ ಪರವಾಗಿಯೇ ವರದಿಯನ್ನ ನೀಡುತ್ತೆ. ಸ್ಥಳ ಪರಿಶೀಲನೆ ಮಾಡಿ ಮತ್ತೊಮ್ಮೆ ವರದಿ ಪಡೆಯಲು ಕೂಡ ನಾನು ಹೇಳಿದ್ದೇನೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಿಂದ ಈ ವರದಿ ಕೇಳಿದ್ದೇವೆ. ಸ್ಥಳ ಪರಿಶೀಲನೆ ಮಾಡಿ ಮತ್ತೊಮ್ಮೆ ವರದಿ ಪಡೆಯಲು ಹೇಳಿಕೊಂಡಿದ್ದೇವೆ. ಜಲಸಂಪನ್ಮೂಲ ಸಚಿವರು ಕೂಡ ಇದಕ್ಕೆ ಒಪ್ಪಿಗೆಯನ್ನ ನೀಡಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಕೂಡ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಡಿಕೆ ಶಿವಕುಮಾರ್ ಅವರೇ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ನಡೆಸಲಿದ್ದಾರೆ. ಆಗ ಅಂತಿಮ ತೀರ್ಮಾನ ಆಗುವವರೆಗೂ ಕಾಮಗಾರಿಕೆ ಸ್ಥಗಿತಗೊಳ್ಳಲಿದೆ ಅಂತ ತುಮಕೂರಿನಲ್ಲಿ ಕೇಂದ್ರ ಸಚಿವ V Somanna ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.